ಉಜ್ಜಿ ಉಜ್ಜಿ ಮೀನು ಉಜ್ಜಿ, ಭರ್ಜರಿ ಊಟ ಇವತ್ತು, ಮೀನು ಊಟ, ಮೀನು ಊಟ ಇವತ್ತು, ಮೀನು ಊಟ. ಕತ್ತಿ ಎತ್ತಾಗಿಟ್ಟೆ, ಎತ್ತಾಗಿಟ್ಟೆ. ಓ, ಇಲ್ಲೇ ಇದೆ. ಇವತ್ತಂತೂ ಭರ್ಜರಿ ಮೀನೂಟ. ಚೆನ್ನಾಗಿ ಮೀನು ಸಾರು ಮಾಡ್ಬಿಟ್ಟು ಕಬಾಬ್ ಮಾಡಕ್ಕೆ ಬಿಡ್ಬೇಕು ಅವಳಿಗೆ. ಅವಳು ಬೇರೆ ಅದೇನೋ ನೆನೆ ಮಾಡೀನಿ, ಇವತ್ತು ಮಾಡೋದು ಹೆಂಗೆ, ನೆನೆ ಕಬಾಬ್ ಮಾಡಿಲ್ವಾ, ಚಿಕನ್ ಕಬಾಬ ಅಂದಳೇನೋ. ಆದ್ರೂ ಏನು ಮಾಡೋಕ್ಕಾಗದು, ಚಿಕನ್ ಕಬಾಬು ಮೀನು ಕಬಾಬು ಒಂದೇಯಾ? ಇವತ್ತು ಮೀನು ಕಬಾಬ್ ಮಾಡಲೇಬೇಕು ಅವಳು. ನನ್ನ ಸೊಸೆ ಹೆಂಗೆ ಅಂತ ಅನ್ಕೋಬೇಡಿ ನೀವು ಎಲ್ಲವಾ. ಏನು ಹೇಳಿದ್ರು ಮಾಡಕ್ಕೆ ನನ್ನ ಸೊಸೆ. ನಾನೇ ಹೆಂಗೋ ನನ್ನ ಮಗಳು ಬಂದವಳಲ್ಲ ಈಗ, ಹೆಂಗೋ ಪೂಸಿ ಮಾಡ್ಬೇಕು ಅವಳನ್ನ, ಅದಕ್ಕೆ ಸುಮ್ಮನೆ ಆಯ್ತೀನಿ. ಓಹೋ, ಇವಳು ಬೇರೆ ಬತ್ತಾಳಲ್ಲಪ್ಪ. ಏನೇ ಸಾವಿತ್ರಿ, ಇಷ್ಟೊಂದು ಮೀನು ಎಲ್ಲಿದ್ದ? ಅಯ್ಯೋ, ಎಲ್ಲೂ ಇಲ್ಲ. ಬಲೆ ಹಾಕಿದ್ದ ನಮ್ಮ ಕರಿಯನೇ ಸಂಜೆ. ನೀರು ಬಂದದಲ್ಲ ಕೆರೆಯಲ್ಲಿ, ಅಲ್ಲಿ ಮೀನು ಭರ್ಜರಿ ಬಂದಿದವಂತೆ. ಅಲ್ಲಿ ಸಂಜೆ ಹೋಗಿ ನಮ್ಮ ಕರಿಯ ಬಲೆ ಹಾಕಿದ, ಬೆಳಗ್ಗೆ ಹೋಗಿ ಇಟ್ಕ ಬಂದು ಕೊಟ್ಟವನೆ. ಇಷ್ಟೊಂದು ಬಿದ್ದಿದ್ವಂತೆ ಮೀನು. ಹೆಂಗೋವೇ ನಮ್ಮ ಮಗಳು ಬಂದಿದ್ಲಲ್ಲ, ಆಯ್ತವೆ ಅಂದ್ಬಿಟ್ಟು ನಾನೇ ಇಸ್ಕ ಬಂದೆ. ಯಪ್ಪೋ, ಇಷ್ಟೊಂದು ಬಿದ್ದಿದ್ವಾ? ನನ್ಗೋಸಿ ಕೊಡ್ನಿ, ಏನು ಇಷ್ಟೊಂದವೆ? ಏನ್ ನೀವು ಒಬ್ಬರೇ ತಿಂದಿರಾ ಏನೋ? ನಿನ್ನ ಮಗಳು ಬಂದಿದ್ರೆ ಇಷ್ಟೊಂದು ಬೇಕಾ? ನನ್ಗೊಂದು ನಾಲ್ಕೈದು ಕೊಡು, ಇಷ್ಟೊಂದವಲ್ಲ. ಏ ಇಲ್ಲ ಕಲೆ ಅಕ್ಕಯ್ಯ, ನಮ್ಮ ಅಳಿಯಂದ್ರು ಎಲ್ಲ ಇಲ್ವಾ? ನನ್ನ ಸೊಸೆ, ನನ್ನ ಮಗ, ನಮ್ಮ ಅಳಿಯಂದ್ರು, ನನ್ನ ಮಗಳು, ನಾನು, ನಮ್ಮ ಯಜಮಾನ್ರು, ನಮ್ಮ ಐದ ಎಲ್ಲ ಇವಿ. ಆಮೇಲೆ ನಮ್ಮ ದೊಡ್ಡಮ್ಮನೂ ಬರ್ತೀನಿ ಅಂದ್ರೆ ನೋಡದ ಬಂದ್ರೆ ಅವರು ಆಯ್ತಾರೆ. ಇನ್ನ ಎಲ್ಲಾರನ್ನೂ ಬರಕ್ಕೆ ಹೇಳ್ಬಿಟ್ಟು ನೀನು ಕೊಡಕ್ಕಾಗದ? ಆಮೇಲೆ ಸಾಲ್ಟೇಜ್ ಆದ್ರೆ ಏನು ಬಂದವರು. ಅಯ್ಯೋ ಬಿಡು, ನಿನ್ನ ಕೇಳ್ತೀನಲ್ಲ. ಏತ್ರಿ ಹೇಳೈತದೆ ಅನ್ನೋಳು, ನೀನು ಕೊಟ್ಟಿಯಾ? ಸುಮ್ಮನೆ ಕೇಳ್ದೆ ತಗೆ, ಏನು ಕೊಟ್ಟಳು ಏನೋ ನೋಡದ ಇಷ್ಟೊಂದವಲ್ಲ ಅಂತ. ನೀನು ಅಯ್ಯಯ್ಯಯ್ಯವ್ವ, ಅಯ್ಯೋ ಮೂಗುನ್ ಮುಸ್ರೇನು ನೀನು ಯಾರಿಗೂ ಕೊಡವಳಲ್ಲ, ಇನ್ನ ಮೀನು ಕೊಟ್ಟಿಯಾ? ಹಂಗೆ ತಿಳ್ಕೊಂಡು ನಾನು ಸುಮ್ಮನೆ ಬೇಕಿತ್ತು. ಅದೇ ಮೀನು ಕೊಟ್ಟಿಯೋ ಏನೋ ಅಂದ್ಬಿಟ್ಟು ಕೇಳ್ದನಲ್ಲ, ಅದೇನೋ ತಪ್ಪು. ಏನೋ ಕೊಡ್ತೀಯೇನೋ ಅನ್ಕಂಡೆ, ನೀನು ಹಿಂಗೆ ಅಂತ ನಂಗೆ ಗೊತ್ತಿತ್ತು, ಆದ್ರೂ ಕೇಳಿದ್ ಅದೇ ತಪ್ಪು ಕದ್ಬಿಡು. ಏ ಅದ್ಯಾಕೆ ನಂಗಡಿ ಹೇಳ್ತಲ್ವಾ? ಇದ್ದಿದ್ರೆ ಕೊಡಕೇನು, ಇಷ್ಟೇ ಇರೋದು, ಹೆಚ್ಚಾಗಿದ್ರೆ ಕೊಡನೆ. ಅಯ್ಯೋ, ಹೆಚ್ಚಾಗಿಲ್ಲ ಅಂತೀಯಲ್ ನೀ, ಇಷ್ಟೊಂದವೇ. ಏನೋ ನನ್ನ ಮಗ ನೀರು ಕೊಡಕ್ಕಾಗಿತ್ತಲ್ಲ, ತಿಂದ್ರೆ ಒಸಿಯ ಚೆನ್ನಾಗಿರ್ತದೆ ಒಸಿಯ, ನೀರ್ ಮೈ ಅನ್ಬಿಟ್ಟು ಹಂಗೆ ಕೇಳಿದೆ. ನೀನು ಕೊಡವಳ ನೀನು? ಅಯ್ಯೋ ಬಿಡು, ನನ್ನ ಗಂಡನ ಹಾಕೋನೆ ಕತೆ ನೋಡ. ನಿನ್ ಗಂಡ ಹಾಕಿದ್ನಾ? ಈ ಕಡೆಗೆ ಹಾಕಿದ? ಇನ್ನು ಹೋಗಿಲ್ವ ಮತ್ತೆ ತರಕ್ಕೆ? ಇಲ್ಲ, ಈಗ ಹೋಗವ್ರೆ. ಅಲ್ಲಿಗೆ ಅಲ್ವಾ ಹೋಗಿದ್ದೀಗ ನಾನು. ಕಸ ಹಾಕ್ಬೇಕಿತ್ತು, ಇಲ್ಲೆಲ್ವ ತಿಪ್ಪೆ. ಕಸ ಹಾಕ್ಬಿಟ್ಟು ಅವರು ಅತ್ತಗೆ ಹೋದ್ರು ಕೆರೆ ಕಡೆಗೆ. ತಗೊಬತ್ತೀನಿ ಮೀನಾ ಹೋಗಿರು ಅಂತ. ನಾನು ಸುಮ್ಮನೆ ಕೇಳ್ದೆ ನಿನ್ನ, ನೋಡ್ದೆ ಏನಂದಿ ಅಂತ ಅಷ್ಟೇ.
ಓ ಸರಿ, ಮತ್ತೆ ಇನ್ನೇನು, ನಿಮ್ಗೂ ಬೀಳ್ತಾವೆ ಮೀನು. ನಮ್ಮ ಕರಿ ಹೆಂಗೆ ಇಷ್ಟೊಂದು ಬಿದ್ದಾವೆ ಅಂದ್ರೆ ನಿಮ್ಗೂ ಬೀಳ್ತವೆ ಅಲ್ವಾ? ಆದ್ರೂ ಅಕ್ಕ ಇಷ್ಟೊಂದು ಮೀನು ಬಿದ್ದವಲ್ಲಕ್ಕ. ಬುಡಕ್ಕ, ಆದ್ರೂ ಒಳ್ಳೆ ಮೀನು ಬಿದ್ದವ ಕನಕ ನಿಮ್ಗೂ. ನೋಡ್ದ ನಮ್ಮ ಮನೆಯವರು ಹೋಗೋರೆ, ಬೀಳ್ತವೆ ಅನಿಸ್ತದೆ. ನೋಡ್ದ ಬಂದ್ರೆ ಏನೋ ಓಸಿ ಬಿದ್ರು ನಮ್ಗೇನಿಲ್ಲ. ಏನೋ ನಮ್ಮ ಹೆಣ್ಣು, ನಾನು, ನಮ್ಮ ಮನೆಯವರು ಅಷ್ಟೇ. ನಮ್ಗೇನು ಇಷ್ಟೊಂದು ಬೇಡ. ಆದ್ರೂ ಇಷ್ಟೊಂದು ಬಿದ್ದವಲ್ಲ ಬಿಡು. ಏನೋ ಮಾರಿಲಿ ಕರಿಯವಳೆ ಅದೃಷ್ಟ ಮಾಡ ಅನ್ಕತಿ. ಅವನ್ ತಗೊಂಡೋಗಿಲ್ವಾ ಮೀನ? ಇಲ್ಲ, ಅವನ್ ತಗೊಂಡೋಗಿಲ್ಲ. ನಾನೇ ಎಲ್ಲನೂ ನಮ್ಮ ಮನೇಲೆ ಮಾಡ್ತೀವಿ, ಸುಮ್ಮನೆ ಇದು ಮಾಡಿರಿ ಹೊಲ್ಸ ನಿಮ್ಮ ಮನೇಲವೇ ಹೊಲ್ಸಲ್ವಾ ಮೀನು, ಅದಕ್ಕೆ ಎರಡು ಕಡೆನೂ ಹೊಲ್ಸಕ್ಕೆ ಅಂದ್ಬಿಟ್ಟು ನಾನೇ ಮಾಡ್ತೀನಿ. ಅಲ್ಲನ್ವೇ ಬಂದ್ಬಿಡು ಊಟಕ್ಕೆ, ಮನೆಗೆ ಕರ್ಕೊಂಡು ಹೋಯ್ಕೊಳ್ಳುವೆ ನೀ ಎಂತಿನ್ವೆ ಅಂತ ಅಂದೀನಿ. ಮನೆಗೆ ಇಲ್ಲೇ ಬಂದು ಊಟ ಮಾಡ್ಕೊಂಡು ಹೋಲಿ ಬಿಡು, ಸುಮ್ಮನೆ ಇಬ್ರು ಮನೇಲಿ ಹೊಲ್ಸು. ಈಗ ನಿಂಗೆ ಗೊತ್ತಲ್ವಾ, ಮೀನು ಸಾರು ಮಾಡಿದ್ರೆ ಲೋಟ ಗೀಟ ಎಲ್ಲ ಹೊಲ್ಸ್ಕೊಂಡ್ಬಿಡ್ತವೆ. ಅಯ್ಯಯ್ಯಪ್ಪ ಥು, ಒಂದೇ ಸರಿ ಸರಿ ಅದು. ಅದಕ್ಕೆ ಇಬ್ರು ಮನೇಲಿ ಯಾಕೆ ಹೊಲ್ಸ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಮ್ಮ ಮನೇಲೆ ಒಟ್ಟಿಗೆ ಮಾಡ್ಬಿಟ್ರೆ ಚಾಪೀಸು ಚಾಪೀಸ್ ಅಂತೀನಿ, ಕಬಾಬು, ಕಬಾಬ್ನುವೆ, ಮೀನು ಕಬಾಬ್ನುವೆ, ಆಮೇಲೆ ಸಾರನ್ನು ಮಾಡ್ಬಿಡ್ತೀವಿ. ಇನ್ನು ಉಳ್ಕೊಂಡ್ರೆ ಬೇಕಾದ್ರೆ ಪ್ರೇ ಮಾಡ್ಕೊತೀವಿ. ಇವಿಷ್ಟು ಮಾಡ್ದ ಅನ್ಕೊಂಡಿವಿ. ಹೊಲ್ಸಲ್ವಾ, ಸುಮ್ಮನೆ ಅವಳುವೆ ಕಟ್ಕೊಂಡು ಮಾಡಕ್ಕಾಗಿಲ್ಲ ಅವನ್ನ, ಏನೊಳೆಯ ಕಿರ್ಚಾಡ್ತಾನೆ. ಅದಕ್ಕೆ ನಾನೇ ಕೊಡು ಅಂದ್ಬಿಟ್ಟು ನಾನೇ ಇಸ್ಕೊ ಬಂದೆ. ಅವನ ಮೇಲೆ ಮೀನು ಕಟ್ ಮಾಡ್ಕೊಳಕ್ಕೆ ಉಜ್ಜಕ್ಕುವೆ ಬರ್ದಾಡ್ತಾನೆ ಕಣವ, ಒಸ್ಸಿ ಕಿರ್ಚಾಡಕ್ಕಿಲ್ಲ. ಅದಕ್ಕೆ ನಾನೇ ಎಲ್ಲ ತಂದೆ. ಅದು ನಿಜನೇ ಕಂದ್ಬಿಡು. ನಮ್ಮ ಮನೆಯವರು ಯಾವಾಗಲೂ ನಮ್ಮ ಮನೆಗೆ ಬಿದ್ದಿಲ್ಲ ಅನ್ನಂಗಿಲ್ಲ ಕಣಪ್ಪ. ನಾವು ಬಲೆ ಹಾಕ್ದಾಗೆಲ್ಲ ನಮಗೆ ಬಿದ್ದವೆ ಮೀನು. ಈಗಲೂ ಬೀಳ್ತವೆ ಅಂತ ಗೊತ್ತು, ಗ್ಯಾರಂಟಿ ಅದೇ. ಅದಕ್ಕೆ ಇಲ್ಲೇ ತೋಟದಲ್ಲಿ ಸಾಂಬಾರ್ ಸೊಪ್ಪೆಲ್ಲ ಹಾಕಿದೆ, ಸ್ವಲ್ಪ ಕಿತ್ಕೊಂಡು ಹೋದ ಅಂತ ಬಂದೆ. ನಿನ್ನ ನೋಡಿದ್ನಲ್ಲ, ಏನೋ ಬಾರಿ ಆಡ್ಗಿಡ ಎಲ್ಲ ಹಿಡ್ಕೊಂಡು ಮೀನು ಇಡ್ತಾ ಇದಲ್ಲ, ಅದಕ್ಕೆ ಬಂದೆ. ನೋಡದ ಏನ್ ಮಾಡಿದಳು, ಇಷ್ಟು ಮಾಡ್ಕೊಂಡು ಹೇಳ್ತಾಳಲ್ಲ, ಏನ್ ಸಮಾಚಾರ ಅಂದ್ಬಿಟ್ಟು ಕೇಳದ ಅನ್ಕೊಂಡ್ ಬಂದೆ. ನೀನು ಮೀನು ಇಡ್ತಾ ಇದ್ದೀ. ಯಾಕೆ, ಅಣ್ಣ ಎಲ್ಲೋಯ್ತು? ಅಣ್ಣ ಜಕ್ಲು ಮೀನಾ? ಅಯ್ಯೋ ರುತ್ತಾರೆ ಲೇಟು, ಏನ್ ಭಾರಿ ಲೇಟು ಕಣೆ. ಸುಮ್ಮನೆ ಆಮೇಲೆ ಅಷ್ಟು ಲೇಟ್ ಮಾಡ್ತಾರೆ, ಎಲ್ಲನೂ ಲೇಟೆಯಾ. ಏನ್ ಬೀರ್ ಬೀರ್ನೆ ಮಾಡದಾನೆ ಕೇಳ ಮಾರಾಯ. ಅದಕ್ಕೆ ಲೇಟ್ ಮಾಡ್ತಾನೆ ಅಂದ್ಬಿಟ್ಟು ನಾನೇ ಹುಚ್ತೀನಿ ಅಂದ್ಬಿಟ್ಟು ಹೊಸಿ ಕಾಯಿ ಇರ್ಲಿಲ್ಲ, ಕಾಯಿ ಇಸ್ಕೊಬ ಅಂತ ಕಳ್ಸೀನಿ. ನವೀನ ಹತ್ರ ಇದ್ರೆ ನವೀನ ಹತ್ರ, ಇಲ್ಲ ಅಂತ ಅಂದ್ರೆ ಯಾರ ಹತ್ರನಾದ್ರು ಇಸ್ಕೊಬಂದ್ ಕಾಯ. ಆಮೇಲೆ ತೋಟದಲ್ಲಿ ಕೆಡಿಸ್ತೀವಲ್ಲ, ಈಗ ಇನ್ನೇನು ಕೆಡಿಸ್ತೀವಿ ಕಣ. ನೋಡಿಲ್ಲಿ ಒಸಿದ ಕಾಯಿ ಏನ್ ಕೆಡಿಸಕ್ಕೆ ಸಾಯ್ತಾನೆ ನಮ್ಮ ಏನು, ಕೆಡಿಸಿದಾಗ ಕೊಡ್ತೀವಿ ಅಂದ್ಬಿಟ್ಟು ಯಾರ ಇಸ್ಕೊಬ ಅಂದೆ. ನಿಮ್ಮ ಮನೇಲಿ ಇದ್ದವ ಕಾಯಿ ಏನೋ ಸಿಕ್ನಿಲ್ಲ ಅಂದ್ರೆ ಬರ್ತೀನಿ ಇದ್ದವ. ಹ್ಞೂ ಕಣ್ ಬಾ ಅವೇ. ಇಸ್ಕೊಂಡು ಹೋಗು. ಆಮೇಲೆ ಹೋದ್ ಸರಿನೂ ಇಸ್ಕೊಂಡಿದ್ಯಾಕ ನೀನು, ಮರ್ತ್ಕೋಬೇಡ ಸುಮ್ಮನೆ ಒಳೆ. ಯಾವಾಗಲೂ ಇಸ್ಕೊಂಡಿದ್ ಮರ್ತ್ಕೊಂಡೆ ಬಿಡ್ತಿ ಕನಕ ನೀನು. ಹೋದ್ ಸರಿ ಮೂರು ಇಸ್ಕೊಂಡು ಹೋಗಿದ್ದಿ, ಈಗ ಎರಡು ಇಸ್ಕೋ, ಇದಾಯ್ತವೆ. ಬೇಕಾದ್ರೆ ನೀನು ಕೆಡಿಸಿದ್ರೆ ಕೊಡ್ವೆ, ಇಲ್ಲಾಂದ್ರೆ ದುಡ್ಡು ಕೊಟ್ಬಿಡು. ಸುಮ್ಮನೆ ನೀನು ಮರ್ತೇ ಬಿಡ್ತಿ ಕನಕ, ಎಷ್ಟು ಇಸ್ಕೊಂಡ್ರುವೆ ಅದೇ ಬೇಜಾರು ನನಗೆ. ಯಾವಾಗಲೂ ಯಾವಾಗ ಮೂರು ಇಸ್ಕೊಂಡಿದ್ದೆ ನಾನು? ಏ ಸುಮ್ಮನೆ ಯಾಕಂಗೆ ಹೇಳಿ, ನಮ್ಮದೇ ತೋಟ ಇಟ್ಕೊಂಡು ನಿನ್ನ ಹತ್ರ ಮೂರು ಕಾಯಿ ಇಸ್ಕೊಳಕ್ಕೆ ಯಾವಾಗ ಬಂದಿದೆ? ಯಾವಾಗಲೂ ಹೋದ್ ಸರಿ ದೀಪಾವಳಿಲಿ ಒಂದು ಕಾಯಿ ಇಸ್ಕೊಂಡಿದ್ದೇನೋ ಅಷ್ಟೇ. ಅದು ಬಿಟ್ರೆ ಮೂರು ಗಿರೋ ಬೇಡ. ಓ, ನಾನೇನು ಮರ್ತ್ಕೊಳಕಿಲ್ಲ ಕಣವ, ಏನು ಮರ್ತ್ಕೊಬಿಡ್ತೀನಿ ಅಂತ ಅನ್ಕೊಬಿಟ್ಟಿದ್ದೀನಿ ನೀನು. ಇದೇನಕ್ಕ ಹಿಂಗಂತಿ? ಹೋದ್ ಸರಿ ದೀಪಾವಳಿ ಮಾತ್ರವ ಯಾಕೆ? ಓ, ನೀನು ಸುಮಾರಾಗಿ ಇದಿ. ಹೋದ್ ತಿಂಗಳು ನಿಮ್ಮ ಹೆಣ್ಣು ಬರ್ತಡೆ ಅಂದ್ಬಿಟ್ಟು ಅದೇನೋ ಮಾಡಬೇಕು ಅನ್ನ ಸಾರು ಅಂದ್ಬಿಟ್ಟು ಒಂದು ಕಾಯಿ ಇಸ್ಕೊಳೋದಲ್ಲ, ಮರ್ತೋಯ್ತಾ ಅದು? ಆಮೇಲೆ ಈಗ ಹೊಸ ವರ್ಷದಲ್ಲಿ ಒಂದು ಕಾಯಿ ಇಸ್ಕೊಳ್ಳೋದಲ್ಲ ಅದು. ಓ, ನೀನು ಸುಮಾರಾಗಿ ಇದಿ ಕನಕ, ಅದಕ್ಕೆ ನಾನುವೇ ಕೊಡೋಕ್ ಹೋಯ್ತಿಲ್ಲ ನಿಂಗೆ. ಸುಮ್ಮನೆ ನೀನು ಮರ್ತ್ಕತಿ, ಅದಕ್ಕೆ ನಾವು ಕಾಯಿ ಕೊಟ್ಬಿಟ್ಟು ನಮ್ಮ ಮನೆಯವ್ನು ಬೈತಾನೆ, ಈಗ ತಾನೇ ಕಾಯಿ ಕೆಡಿಸ್ಕೊಂಡ್ಬಂದು ನಾಳೆ ಕಾಯಿ ಇಲ್ಲ ಅಂತ ಎಲ್ಲಿ ಅಂತ. ನೀವು ಹಿಂಗೆ ಮರ್ತ್ಕತ್ತೀರಿ.
ಓ ಕರೆಕ್ಟ್ ಕಂದ್ಬಿಡು. ಇವಾಗ ಗೆಪ್ಪಿಗೆ ಬತ್ತು ನಮಗೆ ಮರ್ತೆ ಹೋಯ್ತು ಕಣವ. ಏನು ಮಾಡೋದು ಹೇಳು, ವಯಸ್ಸಾಯ್ತಾ ಬತ್ತು, ಇನ್ನೇನು ಮಾಡೋದು, ಮರ್ತೋಯ್ತದೆ. ಹಾಂ, ಕೊಡ್ತೀನಿ ಬಿಡು. ಏನು ಅದಕ್ಕೇನಂತೆ, ಮೂರಲ್ವಾ? ಇವಾಗ ಮೂರು ಇಸ್ಕೊಂಡಿನಿ. ಏನಾದ್ರು ಮನೆಯವರು, ನಮ್ಮ ಮನೆಯವರು ಹೋಗೋರಲ್ಲ ಈಗ, ಅಲ್ಲೆಲ್ಲಾರು ಕಾಯಿ ಯಾರು ಕೊಡ್ನಿಲ್ಲ ಅಂತಂದ್ರೆ, ಸಿಕ್ನಿಲ್ಲ ಅಂತಂದ್ರೆ ಬರ್ತೀನಿ ಮನೆ ತಕೆಯ. ಎರಡು ಕಾಯಿ ಕೊಟ್ಟುಡು. ನೆಕ್ಸ್ಟ್ ಸರಿಗೆ ಐದು ಕಾಯಿ ಕುಯ್ಸ್ತಾಕ್ಲೋ, ಇಲ್ಲಾಂದ್ರೆ ದುಡ್ಡನ್ನ ನಾನು ಕೊಡ್ತೀನಿ. ಇಲ್ಲಾಂದ್ರೆ ಶುಂಠಿ ಕಳೆ ಕರೆದ್ಬಿಡು, ಬಂದು ಕೂದ್ಬಿಡ್ತೀನಿ, ಶುಂಠಿ ಕಳೆ ಕುಯ್ತೀನಿ. ಒಂದಷ್ಟು ಸರಿ ಕರೆದ್ರೆ ಬಂದು ಅದು ಸಿ ತೀರೋಯ್ತದೆ. ಆಮೇಲೆ ಬೇಕಾದ್ರೆ ದುಡ್ಡನ್ನ ಕಾಯಿನ ಕೊಡ್ತೀನಿ ಅಲ್ವಾ? ಹ್ಞೂ, ಸರಿ ಕಣಕ್ಕ, ಹಾಗೆ ಮಾಡು. ನಾನು ಹೋಯ್ತೀನಿ ಸ್ವಲ್ಪ, ನಾನುವೇ ಅದ ಮಾಡ್ಕೊತೀನಿ. ನಮ್ಮ ಹೆಣ್ಣು ಮನ್ಗದೆ. ಇನ್ನೇನು ಇನ್ನೊಂದು ವಾರ ಸ್ಕೂಲ್ ಸ್ಟಾರ್ಟ್ ಅಂತ ಕಣಕ್ಕ. ಪಾಪ ಹೆಣ್ಗೆ ಮನೆ ಕಳಕ್ಕುವೆ ಅವಕಾಶನೇ ಸಿಗ್ತಾ ಇಲ್ಲ. ಅದೇನೋ ಎಕ್ಸಾಮ್ ಅಂತ ಕಣಕ್ಕ, ಟೆಂತಲ್ಲಿ ಬೇರೆ ಆಗ್ಬಿಟ್ಟವಳೆ, ಏನು ಮಾಡಿ ಹೇಳು? ಎಕ್ಸಾಮ್ ಅಂತೆ. ವಾಣಿ ಆದ್ರೂ ಹಸಿ ಮೇಲೆ ಕಳ್ಸಕ್ ಹೋಗ್ಬೇಡ ಕಣೇ. ನೋಡು, ಏನಾರು ರಜಾ ಗಿಜ ಕೇಳಕ್ಕಾಗದ ಹೆಂಗೆ ಅಂತ. ಯಾವಾಗ ಸೊಪ್ಪಾಕಿರಿ ಸಿಕ್ಕಿಲ್ಲ? ಇಲ್ಲ ಕಣಕ್ಕ. ಬೇರೆ ಕ್ಲಾಸ್ ಆಗಿದ್ರೆ ಹೆಂಗೋ ಸುಮ್ಮನಾಗಾರು, 10ನೇ ಕ್ಲಾಸ್ ಅಲ್ವಕ್ಕ, ಹೋಗ್ಲೇಬೇಕು, ಏನು ಮಾಡೋಕ್ಕಾಗಿಲ್ಲ. ಹಾಂ, ಕಳಿಸ್ತೀವಿ. ಹಾಂ, ಸೊಪ್ಪು ಹಾಕಕ್ಕೆ ಅಕ್ಕ ಏನಿಲ್ಲ, ಇವಾಗ ಸಿಂಪಲಾಗಿ ಹಾಕತ್ತೀವಿ ಅಕ್ಕ. ಅವಳ್ದು ಎಕ್ಸಾಮ್ ಎಲ್ಲ ಹೊಸಿ ಮುಗಿಲಿ, ಎಕ್ಸಾಮ್ ಮುಗಿದ್ಮೇಲೆ ಗ್ರ್ಯಾಂಡಾಗಿ ಮಾಡೋದು. ಸುಮ್ಮನೆ ಹೆಣ್ಣು ತಲೆ ಕೆಡ್ಸ್ಕೊಂಬಿಡ್ತದೆ, ಓದ್ಕೋಬೇಕು. ಇವೆಲ್ಲ ಗಜಿಬಿಜಿ ಎಲ್ಲಾನು ಮಾಡಕ್ಕೆ ಹೋಯ್ತಿಲ್ಲ ನಾವು. ಇಲ್ಲೇ ಫಸ್ಟ್ ಸಿಂಪಲಾಗಿ ಮನೇಲೆ ಹಾಕತ್ತೀವಿ, ಆಮೇಲೆ ಬೇಕಾದ್ರೆ ಗ್ರ್ಯಾಂಡಾಗಿ ಮಾಡೋದ ಅಂತ ನಮ್ಮ ಮನೆಯವರು ಅಂದವ್ರೆ. ಅದಕ್ಕೆ ಈಗ ಸಿಂಪಲಾಗಿ ಏನೇನೊಂದು ವಾರಕ್ಕೆ ಶಾಸ್ತ್ರ ಕೇಳ್ಕೊಬತ್ತೀವಿ. ಕೇಳಿವಿ, ಶಾಸ್ತ್ರ ಹೇಳವ್ರೆ, ಆವತ್ತೇ ಮಾಡಬೇಕು. ನೋಡೋದು ಅಕ್ಕ, ಹೊಸಿಯ ಸೊಪ್ಪು ಹಾಕ್ಬಿಟ್ಟು ಸುತ್ತ ತೆಗಿಬೇಕು ಕಣಕ್ಕ, ಬಾರಿ ಭರ್ಜರಿ ಬಟ್ಟೆವೆ. ಹ್ಞೂ, ಸರಿ ಕಣೆ, ಆಯಿತು. ಹ್ಞೂ, ಸರಿ ಕಣಕ್ಕ, ಬರ್ತೀನಿ. ಹ್ಞೂ, ಹೋಯ್ತೀನಿ ಮನೆಗೆ. <laughs> ನನಗೆ, ಅಯ್ಯೋ, ನನಗೆ ಒತ್ತಿ ನಗ ಬರ್ತಾ ಯಾಕೆ ಹೇಳಿ? ಈಗ ಹೋಗಿಲ್ವ ಗಂಡ ಸುರೇಶ, ಮೀನು ಮೀನು ಎತ್ಕೊಬರಕ್ಕೆ ಹೋಗಿದ್ದಾನಂತೆ. ನಾವಿಲ್ಲಿ ಕತ್ಕೊ ಬಂದಿವಿ ಎಲ್ಲ ಮೀನು. ಅವನಿಗೆಲ್ಲ ಮೀನು ಸಿಕ್ಕದು, ಇವಳೆಲ್ಲ ಮೀನು ಸಾರು ಮಾಡಳು. ಹೆಂಗೋ ಮಾಡ್ಕೊಳ್ಳಿ ತಕ್ಕಿ, ನಮ್ಗೇನು, ಅಯ್ಯೋ, ಹೆಂಗೋ ಮಾಡ್ಕೊಳ್ಳಿ. ಎಲ್ಲ ಮೀನು ಕಟ್ಟಾಯ್ತು ಈಗ. ಒಳ್ಳೆ ಸಾರು ಮಾಡ್ಬಿಡದ. ಇವನೇನು ಬರ್ನೇ ಇಲ್ಲ. ಈ ನೋಡಿ, ಇಷ್ಟೊತ್ತಾಯ್ತು, ನಾನು ಆಲೆಯ ಎಲ್ಲ ಕಟ್ಟೆ ಮಾಡಾಯ್ತು. ನಮ್ಮ ಮನೆ ನಿಂಗೆ ಭಾರಿ ನಿಧಾನ ಕಣಪ್ಪ. ಏ ಥು. ಪವಿ, ಏಯ್ ಪವಿ, ಬಾಯ್ಲಿ. ಏನತ್ತೆ, ಏನತ್ತೆ ಇಷ್ಟೊಂದು ಮೀನು? ನಾನು ನೋಡೇ ಇಲ್ವಲ್ಲತ್ತೆ. ನೀವು ಹೇಳ್ಬೇಕು ತಾನೆ, ನನ್ನ ಕರಿಬೇಕು ತಾನೆ. ನನಗೂ ಮೀನು ಉಜ್ಜೋದಂದ್ರೆ ಭಾರಿ ಆಸೆ ಕಣತ್ತೆ. ಕರಿಬೇಕಲ್ವತ್ತೆ ನೀವು ನನ್ನ? ಅಯ್ಯೋ ಬಿಡು, ನೀನು ಸಂಜೆ ಎಲ್ಲ ಕೆಲಸ ಮಾಡಿದಿ, ಆಮೇಲೆ ಈಗ ಮೀನು ಉಜ್ಜು ಗೀನು ಉಜ್ಜು ಅಂತ ಅಂದ್ರೆ ಆಮೇಲೆ ಮೀನು ಸಾರೇ ಮಾಡಕ್ಕಿಲ್ಲ ಅಂತೀನಿ ನೀನು. ಅದಕ್ಕೆ ನಾನೇ ಉಜ್ಜಿದಕ್ಕಂತೆ. ಮೀನೆಲ್ಲ ತಗೊಂಡೋಗಿ ಸಾರು ಮಾಡು, ನಾನು ಕಬಾಬೇ ಮಾಡ್ತೀನಿ. ನೀನು ಸಾರು ಮಾಡ್ತೀಯ, ಕಬಾಬ್ ಮಾಡ್ತೀಯ ಹೇಳ್ಬಿಡ ಆಮೇಲೆ. ಆಮೇಲೆ ನಾನೇ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತದನ್ನ ಮತ್ತೆ ಅನ್ಬಿಡ ಆಮೇಲೆ ಮತ್ತೆ. ಈಗಲೂ ಕಬಾಬ ಅತ್ತೆ? ಹ್ಞೂ ಕತೆ, ಮೀನು ಕಬಾಬು ಚೆನ್ನಾಗಿರ್ತದಲ್ಲ, ಮಾಡ್ಕೊಳ್ಳೋದ? ತಕೊಂಡ್ ನಡಿ, ಈಗ ಹೋಗೋದಾಯ್ತು. ಒಳಗಡೆ ಮಾತಾಡ್ಕೊಳ್ಳೋದು ಏನಿದೆ? ಹ್ಞೂ, ಸರಿ ನಡ್ರಿ ಅತ್ತೆ. ಮುಂದುವರಿಯುವುದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.